Health card ಮತ್ತು.
ಈಗ ನಮ್ಮ Transport ಗೆ ಸಂಬಂಧಪಟ್ಟಾಗೆ ಬೇರೆ ಬೇರೆ ಇಲಾಖೆಗಳಲ್ಲಿ ಬೇರೆ ಬೇರೆ ಬೋರ್ಡುಗಳಿರುತ್ತೆ. Transport ಸಂಬಂಧಪಟ್ಟಾಗೆ ಯಾವ ಬೋರ್ಡು ಕೂಡ ಹಿಂದೆ ಇರಲಿಲ್ಲ. ಅದಕ್ಕೆ ಹಿಂದಿನ ವಿಧಾನಸಭೆಯಲ್ಲಿ ಒಂದು Transport ಸಂಬಂಧಪಟ್ಟಿದ್ದರೂ ಕೂಡ ಅದು ಲೇಬರ್ ಡಿಪಾರ್ಟ್ಮೆಂಟಿಂದ ಒಂದು ಬೋರ್ಡನ್ನು ರಚನೆ ಮಾಡೋದಕ್ಕೆ ವಿಧಾನಸಭೆಯಲ್ಲಿ ಒಪ್ಪಿಗೆ ತೊಗೊಂಡ್ವಿ. Karnataka State Motor Transport and Other Allied Workers Social Security and Welfare Board ಅಂತ ಇದನ್ನು ಪ್ರಾರಂಭ ಮಾಡಿ ಅದಕ್ಕೆ ಹಣದ ಮೂಲವನ್ನು ಕೂಡ ಅದನ್ನು ಒದಗಿಸ್ಕೊಂಡಿದ್ವಿ. ಆಮೇಲೆ ಯಾಕೆಂದರೆ ಲಕ್ಷಗಟ್ಟಲೆ ಜನ ಇದ್ದಾರೆ ಇದರಲ್ಲಿ, ಲಕ್ಷಗಟ್ಟಲೆ ಜನ ಅವ್ರಿಗೆ ಬೆನಿಫಿಟ್ ಆಗಬೇಕಾಗಿದ್ದರೆ ನಾವು ಸಂಪನ್ಮೂಲಗಳನ್ನು ಇನ್ನೂ ಹೆಚ್ಚು ಕ್ರೋಢೀಕರಿಸ್ಕೋಬೇಕು. ಅದಕ್ಕೆ ಈ ಬಾರಿ ನಾವು ಹೊಸ ಗಾಡಿಗಳು ಯಾರು ಟೂ ವೀಲರ್ಸ್ ತೊಗೊಳ್ತಾರೆ ಅವ್ರಿಗೆ 500 ರೂಪಾಯಿ, ಮತ್ತು ಯಾರು ಫೋರ್ ವೀಲರ್ಸ್ ತೊಗೊಳ್ತಾರೆ ಅವ್ರಿಗೆ 1000 ರೂಪಾಯಿ ಅಷ್ಟೇ. ಲಕ್ಷಗಟ್ಟಲೆ ಇರುತ್ತೆ ವಾಹನಗಳು, 40 ಲಕ್ಷ, 50 ಲಕ್ಷ, 60 ಲಕ್ಷ ಖರ್ಚು ಮಾಡಿ ಕಾರ್ ತೊಗೊಳ್ಳೋವಂಥವ್ರಿಗೆ 1000 ರೂಪಾಯಿ ಟ್ಯಾಕ್ಸ್ ಹಾಕಿದ್ರೆ ಅವರೇನು ಬೇಸರನ ಮಾಡ್ಕೊಳ್ಳಲ್ಲ. ಈ ಒಂದು ಟೂ ವೀಲರ್ಗೆ ಕೇವಲ 50 ರೂಪಾಯಿ, 500 ರೂಪಾಯಿ ಹಾಕಿದ್ದೀವಿ. ಇದರಿಂದ ನಮಗೊಂದು 100 ಕೋಟಿ ಬರುತ್ತೆ. ಆಮೇಲೆ ಮುಂದಕ್ಕೆ ಇನ್ನೂ ಸ್ವಲ್ಪ ಎಲ್ಲೆಲ್ಲಿ ನಮಗೆ ಅವಕಾಶ ಇದೆಯೋ ಸಂಪನ್ಮೂಲಗಳನ್ನು ಬಳಸ್ಕೊಂಡು ಸ್ವಲ್ಪ ಹೆಚ್ಚು ಹಣವನ್ನು ಬೋರ್ಡಿಗೆ ಬರೋ ರೀತಿ ಮಾಡಿಕೊಂಡ್ರೆ ನಾವು ಸಾಕಷ್ಟು ಇಲ್ಲಿ ಲಕ್ಷಗಟ್ಟಲೆ ಜನ ಇದ್ದಾರೆ, ಅವರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಮಾಡೋದಕ್ಕೆ ಉದ್ದೇಶದಿಂದ ನಾವು ಈ ಬಿಲ್ಲನ್ನು ತಂದಿದ್ದೀವಿ. ಇದು ನಮಗೆ ಸಫಿಷಿಯೆಂಟಾಗಿ ಹಣ ಬಂದರೆ ನಾವು ಮಕ್ಕಳಿಗೆ ಎಜುಕೇಷನ್ನು ಉಚಿತ, ಅಂದರೆ PUಗಿಂತಲೂ ಮೇಲೆ ಇರ್ತಕ್ಕಂಥವ್ರಿಗೆ ಡಿಗ್ರಿವರೆಗೂ ಕೂಡ ಅವ್ರಿಗೆ ಶಿಕ್ಷಣಕ್ಕೆ ಸಹಾಯ ಮಾಡ್ಬೋದು. ಎರಡನೇದಾಗಿ 1ನೇ ಕ್ಲಾಸಿಂದನೇ ಯಾರು ತೀರೋಗಿರ್ತಾರಲ್ಲ ನೌಕರರು, ಇದರಲ್ಲಿ ನಮ್ಮ ಈ ಬೋರ್ಡಿಗೆ ಸಂಬಂಧಪಟ್ಟಾಗೆ ಮೆಂಬರ್ ಆಗಿರ್ತಾರಲ್ಲ, ಅವ್ರು ಯಾರಾದರೂ ತೀರೋದ್ರೆ ಇಬ್ಬರು ಮಕ್ಕಳಿಗೆ 1ನೇ ಕ್ಲಾಸಿಂದನೇ ಅವರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡಿಕೊಡೋದಕ್ಕೂ ಕೂಡ ಇದರಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮತ್ತು 5 ಲಕ್ಷ ಆಕ್ಸಿಡೆಂಟಾಗಿ ಸತ್ತೋಗ್ಬಿಟ್ರೆ ಅವರಿಗೆ 5 ಲಕ್ಷ ಇನ್ಶೂರೆನ್ಸು, ಮತ್ತು ಆಕ್ಸಿಡೆಂಟಾಗಿ ಕೈ ಕಾಲು ಕಳ್ಕೊಂಬಿಟ್ರೆ ಅವ್ರಿಗೆ 2 ಲಕ್ಷ ರೂಪಾಯಿ ಪರಿಹಾರ ಕೊಡುವಂಥದ್ದು, ಮತ್ತು 50,000ದಿಂದ 1 ಲಕ್ಷದವರೆಗೂ ಕೂಡ ಅವ್ರ ಕಾಯಿಲೆ ಆಗಿ ಅಥವಾ ಬೇರೆ ಬೇರೆ ಏನಾದರೂ ಸಮಸ್ಯೆಗಳು ಬಂದಂಥ ಸಂದರ್ಭದಲ್ಲಿ 50,000ದಿಂದ 1 ಲಕ್ಷ ರೂಪಾಯಿವರೆಗೂ ಕೂಡ ಅವರು ರಿಯಂಬರ್ಸ್ಮೆಂಟ್ ಮಾಡ್ಕೋಬೋದು, ಅದರಲ್ಲೂ ಕೂಡ ಅವಕಾಶ ಇದೆ. ಮತ್ತು ಹೆಣ್ಮಕ್ಳು ಈ ಬೋರ್ಡಲ್ಲಿ ವ್ಯಾಪ್ತಿಗೆ ಬರ್ತಕ್ಕಂಥವ್ರಿಗೆ ಮೆಟರ್ನಿಟಿ ಅವ್ರಿಗೆ ಬೆನಿಫಿಟ್ಸು 2 ಬಾರಿ ಅವ್ರಿಗೆ 10,000 ರೂಪಾಯಿ ಸಿಗುತ್ತೆ. ಇದಿಷ್ಟು ಈಗ ನಾವು ಬೋರ್ಡ್ ಮಾಡಿರ್ತಕ್ಕಂಥ ಉದ್ದೇಶ. ಇದು ಮೊನ್ನೆ ಬಿಲ್ಲು ಕೂಡ ಅಸೆಂಬ್ಲಿನಲ್ಲಿ ಮತ್ತು ವಿಧಾನ ಪರಿಷತ್ತಲ್ಲಿ ಪಾಸಾಗಿದೆ.
ಮುಂದಕ್ಕೆ ಇನ್ನೂ ಸ್ವಲ್ಪ ಹೆಚ್ಚು ಹಣವನ್ನು ಕ್ರೋಢೀಕರಿಸ್ಕೊಳ್ಳೋದು ಅಥವಾ ಸರ್ಕಾರದಿಂದ ಅನುದಾನದ ಮುಖಾಂತರ ಹೆಚ್ಚು ಹಣ ಬೋರ್ಡಿಗೆ ಬಂದರೆ ಹೆಚ್ಚು ಜನಕ್ಕೆ ನಾವು ಕೂಡ ಸಹಾಯ ಮಾಡೋದಕ್ಕೆ ಅನುಕೂಲ ಆಗುತ್ತೆ.
ಸರ್, ಈಗ ಹಿಂದೆ ಡ್ರೈವರ್ಗಳು ತೀರ್ಕೊಂಡೋದಂಥ ಸಂದರ್ಭದಲ್ಲಿ 5 ಲಕ್ಷ ರೂಪಾಯಿ ಕೊಡ್ತಿದ್ರಲ್ಲ ಸರ್, ಅದಕ್ಕೆ ಈ 5 ಲಕ್ಷ ರೂಪಾಯಿ ಆ್ಯಡ್ ಆಗಿ 10 ಲಕ್ಷ ರೂಪಾಯಿ ಆಗುತ್ತೆ ಸರ್ ಮುಂದಿನ ದಿನಗಳಲ್ಲಿ. ಅಂದರೆ 5 ಇದೆ, ಅದು 5 ಆ್ಯಡ್ ಆಗುತ್ತೆ ಸರ್ ಅದರ.
ಇದು ನಮ್ಮ ಬೋರ್ಡಿಂದ ಮಾಡ್ತೀವಿ.
ಓಕೆ ಸರ್, ಅದು 5 ಬೇರೆ.
ಆಮೇಲೆ ಅವ್ರದ್ದು ಸಪ್ರೇಟ್ ಬೇರೆ ಇರುತ್ತೆ. ಅವರು ನಾವು ಬೋರ್ಡಿಂದ ಮಾಡ್ತಾ ಇರ್ತಕ್ಕಂಥದ್ದು.
ಓಕೆ ಸರ್, 5 ಲಕ್ಷ.
ಅವ್ರು ಬೇಕಾದ್ರೆ 1 ಕೋಟಿಗೂ ಇನ್ಶೂರೆನ್ಸ್ ಮಾಡ್ಕೋಬೋದು, ಅದು ಅವ್ರಿಗೆ ಬಿಟ್ಟಿದ್ದು.
Okay sir, okay sir.
ಇದು ನಮ್ಮ ಬೋರ್ಡಿಂದ ನಾವು ಮಾಡ್ತಾಯಿದ್ದೇವೆ.
Healthcard ಅಂದರೆ ಚಿಕಿತ್ಸೆಗೆ ಎಲ್ಲಿವರೆಗೂ ಕೂಡ ಅವಕಾಶ ಇರುತ್ತೆ ಸರ್? ಎಷ್ಟು ಲಕ್ಷ ರೂಪಾಯಿವರೆಗೂ ಕೂಡ ಅಂದರೆ ಚಿಕಿತ್ಸೆ ತಗೊಳ್ಳಿಕ್ಕೆ, ಅಂದರೆ ಡ್ರೈವರ್ಗಳು ಹೋಗಿ ಏನಾದ್ರು ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ?
ಇದು ರಾಜ್ಯ ಮಟ್ಟದ್ದು, ರಾಜ್ಯ ಮಟ್ಟದ ಬೋರ್ಡ್ ಇದು.
ಓಕೆ ಸರ್.
ಅಲ್ಲಿ ಡ್ರೈವರ್ಸು, ಮೆಕ್ಯಾನಿಕ್ಸು, ಕಂಡಕ್ಟರ್ಸು, ವರ್ಕ್ಶಾಪಲ್ಲಿ ಕೆಲಸ ಮಾಡೋಂಥ ಹುಡುಗರು, ಈಗ ಬಸ್ಸಲ್ಲಿ ಕ್ಲೀನರ್ಸ್ ಇರ್ತಾರೆ, ಅವರೆಲ್ಲರೂ ಕೂಡ ಇದರ ವ್ಯಾಪ್ತಿಗೆ ಬರ್ತಾರೆ.
ಎಷ್ಟು ಲಕ್ಷ ರೂಪಾಯಿವರೆಗೂ ಸರ್ ಅವರಿಗೆ ಟ್ರೀಟ್ಮೆಂಟಿಗೆ ಎಷ್ಟು ಲಕ್ಷ ರೂಪಾಯಿವರೆಗೂ ಸರ್?
50,000ದಿಂದ 1 ಲಕ್ಷ ರಿಯಂಬರ್ಸ್ಮೆಂಟ್ ಮಾಡ್ಕೋಬೋದು.
50ರಿಂದ 1 ಲಕ್ಷ. ಓಕೆ. ಅಲ್ಲ, Healthcard ಥರ ಏನಾದರೂ ಬರುತ್ತೆ ಸರ್ ಅವರಿಗೆ? ಅಂದರೆ ಹೆಲ್ತ್ ಕಾರ್ಡ್?
ಕೊಡ್ತೀವಿ ಫ್ಯೂಚರ್ ಕೂಡ. ಅದೆಲ್ಲ ಮೆಂಬರ್ ಆಗಿರ್ತಾರಲ್ಲ, ಈ ಬೋರ್ಡ್ ಮೆಂಬರ್ ಆದ ತಕ್ಷಣ ಅವ್ರಿಗೆ ಕಾರ್ಡ್ ಕೊಟ್ಬಿಡ್ತೀವಿ.
ಹೌದು ಸರ್.
ಈಗ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಬೋರ್ಡ್ ಕೊಡೋದು, ಈ ಕಾರ್ಡ್ ಕೊಡ್ತಾರಲ್ಲ, ಆ ಥರ ನಮ್ಮ ಬೋರ್ಡಿಂದ ನಾವು ಕಾರ್ಡ್ ಕೊಡ್ತೀವಿ.
ಸರ್, ಈ ಬೆನಿಫಿಟ್ನ ಎಲ್ಲ ಖಾಸಗಿ ಆಸ್ಪತ್ರೆಗಳಿಗೂ ಕೂಡ ಆ್ಯಡ್ ಮಾಡಿರ್ತೀರಾ ಹೇಗೆ ಸರ್ ಅದು ಪರ್ಟಿಕ್ಯುಲರ್?
ಅದು ಇನ್ನು ಮುಂದಕ್ಕೆ ಅದು ಯಾವ ರೀತಿ ಮಾಡಬೇಕು ಅಂತ ನಾವು ಮಾಡಿಲ್ಲ. ಈಗ ರಿಯಂಬರ್ಸ್ಮೆಂಟ್ ಅವರೆಲ್ಲ ನಾವು ಹಾಸ್ಪಿಟ್ಲಲ್ಲಿ ಹೋಗಿ ಅವ್ರಿಗೆ 2-3 ಲಕ್ಷ ಖರ್ಚಾಗುತ್ತೆ, ನಾವು ಕೊಡೋಕ್ಕೆ ಬರೋದಿಲ್ಲ. ನಮ್ಮದೇನಿದೆ 50ರಿಂದ 1 ಲಕ್ಷ. ಅವ್ರು ಯಾವ ಆಸ್ಪತ್ರೆ ಸೇರಿದರೂ ನಮಗೇನು ಸಮಸ್ಯೆ ಇಲ್ಲ, ಇಂಥ ಆಸ್ಪತ್ರೆ ಅಂತೇನೂ ಇಲ್ಲ. ಆಮೇಲೆ ಇದೆಲ್ಲ ಈಗೆಲ್ಲ ರಚನೆ ಆಗಿದೆ, ಬೋರ್ಡ್ ರಚನೆ ಆಗಿದೆ, ಹಣ ಕೂಡ ಕ್ರೋಢೀಕರಣ ಮಾಡ್ಕೊಳ್ತಾ ಇದ್ದೀವಿ. ಸರ್ಕಾರಕ್ಕೂ ಕೂಡ ಮುಂದಿನ ಬಜೆಟಲ್ಲಿ ಹೆಚ್ಚು ಸ್ವಲ್ಪ ಹಣ ಒದಗಿಸಿ ಅಂತ ಹೇಳ್ತೀವಿ. ಆಮೇಲೆ ಸ್ವಲ್ಪ ಇದೆಲ್ಲ ಹೆಚ್ಚು ಜನಕ್ಕೆ ಸಹಾಯ ಆಗಬೇಕು, ಆ ಉದ್ದೇಶದಿಂದ ಇದು ಮಾಡಿರ್ತಕ್ಕಂಥದ್ದು.